ಕ್ರಿಕೆಟ್ ಆಡ್ತಾ ಇದ್ದಂತಹ ಮಕ್ಕಳು, ಫುಟ್ಬಾಲ್ ಆಡ್ತಾ ಇದ್ದಂತಹ ಮಕ್ಕಳು ಎಲ್ಲರೂ ಬರೋರು, ಇವ್ರು ನೀರು ಕೊಡೋರು, ಒಂದು ಕಲ್ಸಕ್ಕರೆ ಕೊಡೋರು, ಆಮೇಲೆ ಅವ್ರು ಹೊರಟೋಗೋರು. ಅವ್ರ ಹತ್ರ ಹೋಗಿ ಕೇಳಿದೆ, ಏನು ಮಾಡ್ತಾ ಇದ್ದೀರಾ, ಯಾರು ನಿಮ್ಮ ಮೊಮ್ಮಗ ಬಂದಿದ್ದಾನ ಅಂತ ಕೇಳಿದೆ. ಇಲ್ಲ, ಇಲ್ಲಿರುವ ಎಲ್ಲರೂ ನನ್ನ ಮೊಮ್ಮಕ್ಕಳೇ ಅಲ್ವಾ ಅಂತಂದರು. ಇಲ್ಲಿ ನಾನು ಈ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅಲ್ಲಿ ಯಾರೋ ನನ್ನ ಮಕ್ಕಳು ಮೊಮ್ಮಕ್ಕಳನ್ನು ಚೆನ್ನಾಗಿ ನೋಡ್ಕೋತಾರಲ್ವಾ ಅಂತ ಅವ್ರದ್ದು. ಅನಾವಶ್ಯಕವಾಗಿ ನೀನೋ ಕೇಳಿಬಿಟ್ರೆ ನಮ್ಮನೆಯವರೇ ಕೇಳಿದ್ರು ಬೇಜಾರಾಗತ್ತೆ, ಸಿಡುಕ್ತಾ ಇರ್ತೀವಿ. ಆದರೆ ಇವರು ಬೆಳಗ್ಗೆ ಎದ್ದು ಎರಡು ಗಂಟೆಗಳ ಕಾಲ ಒಂದು ತಪಸ್ಸಿನ ರೀತಿನಲ್ಲಿ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರಲ್ಲ. ಆದರೆ ಆ ಮನಸ್ಸಿನ ಸ್ಥಿತಿ ಎಷ್ಟು ಚೆನ್ನಾಗಿತ್ತಂತಂದರೆ, ತಾನು ಇನ್ನೊಬ್ಬರಿಗೆ ಹೊರೆ ಆಗಬಾರ್ದು ಅನ್ನುವ ಆ ಅಜ್ಜನ ಮನಸ್ಥಿತಿ. ಮೈಸೂರಿನ ಮಹಾರಾಜ ಗ್ರೌಂಡ್ಸ್ ಇದೆ, ಯೂನಿವರ್ಸಿಟಿ ಆಫ್ ಮೈಸೂರದು ಕ್ಯಾಂಪಸ್ ಅದು. ನಾನು ನನ್ನ ಮನೆಯವಳು ಸಾಧಾರಣ ಅಲ್ಲಿ ವಾಕಿಂಗ್ ಹೋಗ್ತಾ ಇದ್ವಿ. ಹೋದಾಗೆಲ್ಲ ಒಬ್ಬರು ಹಿರಿಯರನ್ನು ನೋಡ್ತಾ ಇದ್ವಿ. ಹಿರಿಯರು ಅಂದರೆ ಒಂದು ಅರವತ್ತು ಅರವತ್ತೈದು ವರ್ಷ ವಯಸ್ಸಿರಬೇಕು. ಎರಡು ಬುಟ್ಟಿ ತುಂಬ ನೀರಿನ ಬಾಟ್ಲುಗಳನ್ನು ಇಟ್ಕೊಂಡಿರೋರು, ಒಂದು ಒಂದು ಬೌಲ್ ತುಂಬ ಕಲ್ಸಕ್ಕರೆಯನ್ನು ಇಟ್ಕೊಂಡಿರೋರು, ಒಂದು ಮೂಲೆಯಲ್ಲಿ ಕೂತಿರೋರು. ನನಗೆ ಆಶ್ಚರ್ಯ, ಏನು ಮಾಡ್ತಾ ಇದ್ದಾರೆ ಇವರು ಅಂತ. ನನ್ನ ಮತ್ತು ನನ್ನ ಮನೆಯವಳು ಮಧ್ಯದಲ್ಲಿ ಮಾತುಕತೆ ಏನಂತಂದರೆ, ಅವ್ರ ಮೊಮ್ಮಗನೋ ಯಾರೋ ಇರಬೇಕಲ್ಲಿ, ಕ್ರಿಕೆಟ್ ಆಡೋಕ್ಕೆ ಬಂದಿರಬೇಕು, ಹಾಗೆ ಅವನ್ನ ಕರ್ಕೊಂಡು ಹೋಗೋಕ್ಕೆ ಬಂದಿದ್ದಾರೆ ಅಂತ, ಅವನ್ನ ಬಿಟ್ಟು ಕರ್ಕೊಂಡು ಹೋಗೋಕ್ಕೆ ಬಂದಿದ್ದಾರೆ. ಸರಿ, ವಾಕಿಂಗ್ ಮಾಡ್ತಾ ಮಾಡ್ತಾ ಅವ್ರನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೆ. ಎಲ್ಲ ಅಲ್ಲಿ ಕ್ರಿಕೆಟ್ ಆಡ್ತಾ ಇದ್ದಂತಹ ಮಕ್ಕಳು, ಫುಟ್ಬಾಲ್ ಆಡ್ತಾ ಇದ್ದಂತಹ ಮಕ್ಕಳು ಎಲ್ಲರೂ ಬರೋರು, ಇವ್ರು ನೀರು ಕೊಡೋರು, ಒಂದು ಕಲ್ಸಕ್ಕರೆ ಕೊಡೋರು, ಆಮೇಲೆ ಅವ್ರು ಹೊರಟೋಗೋರು. ನನಗೆ ಐಡೆಂಟಿಫೈ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು ಮೊಮ್ಮಗ ಯಾರು ಅಂತ. ನಮ್ದು ವಾಕಿಂಗ್ ಮುಗೀತು. ಅಷ್ಟೊತ್ತು ಅವ್ರ ಹತ್ರ ಇದ್ದದ್ದು ನೀರು ಕಲ್ಸಕ್ಕರೆ ಎರಡೂ ಖಾಲಿ ಆಯಿತು. ಅವ್ರ ಹತ್ರ ಹೋಗಿ ಕೇಳಿದೆ, ಏನು ಮಾಡ್ತಾ ಇದ್ದೀರಾ, ಯಾರು ನಿಮ್ಮ ಮೊಮ್ಮಗ ಬಂದಿದ್ದಾನ ಅಂತ ಕೇಳಿದೆ. ಇಲ್ಲ, ಇಲ್ಲಿರುವ ಎಲ್ಲರೂ ನನ್ನ ಮೊಮ್ಮಕ್ಕಳೇ ಅಲ್ವಾ ಅಂತಂದರು. ಹೇಗೆ ಅಂತ ಕೇಳಿದೆ. ಇಲ್ಲ, ನನ್ನ ಮಗಳು ಮತ್ತು ಮೊಮ್ಮಗ ಇಬ್ಬರೂ ಫಾರಿನಲ್ಲಿದ್ದಾರೆ, ನನಗಿಲ್ಲಿ ಯಾರೂ ಇಲ್ಲ, ಆದರೆ ನಾನಿಲ್ಲಿ ಈ ಮಕ್ಕಳಿಗೆ ನೀರು ಕಲ್ಸಕ್ಕರೆ ಕೊಡೋದ್ರಿಂದ ನನ್ನ ಮೊಮ್ಮಕ್ಕಳನ್ನು ಮಕ್ಕಳನ್ನು ಮೊಮ್ಮಕ್ಕಳನ್ನು ಅಲ್ಲಿ ಯಾರೋ ಚೆನ್ನಾಗಿ ನೋಡ್ಕೋತಾರಲ್ವ. ಅದು ಅವರೊಂದು ಒಳ್ಳೆ ಹೋಲಿಕೆ ಕೊಟ್ಟರು. ನಾನು ಈ ಬ್ಯಾಂಕಲ್ಲಿ, ಇಂಡಿಯನ್ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿದ್ರೆ ನನ್ನ ಅಕೌಂಟು ಸ್ವಿಸ್ ಬ್ಯಾಂಕಲ್ಲಿ ಓಪನ್ ಆಗ್ತಾ ಇದೆ ಅಲ್ಲಿ ಅಂತಂದರು. ಅಂದರೆ ಇಲ್ಲಿ ನಾನು ಈ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅಲ್ಲಿ ಯಾರೋ ನನ್ನ ಮಕ್ಕಳು ಮೊಮ್ಮಕ್ಕಳನ್ನು ಚೆನ್ನಾಗಿ ನೋಡ್ಕೋತಾರಲ್ವಾ ಅಂತ ಅವ್ರದ್ದು. ನಂಗೆ ಅನ್ನಿಸ್ತು, ಎಂಥ ಅದ್ಭುತವಾದ ಮನಸ್ಸು ಅಂತ. ನಾವಿಲ್ಲಿ ನಮ್ಮನ್ನು ನೋಡ್ಕೊಳ್ಳೋದೇ ಕಷ್ಟ ಅಂತ ಅನ್ಕೋತೀವಿ, ನಮ್ಮ ಪೋಷಣೆಯೇ ಕಷ್ಟ ಅನ್ಕೋತೀವಿ. ನಮ್ಮ ಮನೇಲಿರುವ ಒಬ್ಬರನ್ನು ಒಬ್ಬರು ಎರಡು ಸಲ ನಮಗೆ ಕಾಫಿ ಕೇಳಿದ್ರೆ ಬೇಜಾರಾಗತ್ತೆ, ಅನಾವಶ್ಯಕವಾಗಿ ನೀನೋ ಕೇಳಿಬಿಟ್ರೆ ನಮ್ಮನೆಯವರೇ ಕೇಳಿದ್ರು ಬೇಜಾರಾಗತ್ತೆ, ಸಿಡುಕ್ತಾ ಇರ್ತೀವಿ. ಆದರೆ ಇವರು ಬೆಳಗ್ಗೆ ಎದ್ದು ಎರಡು ಗಂಟೆಗಳ ಕಾಲ ಒಂದು ತಪಸ್ಸಿನ ರೀತಿನಲ್ಲಿ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರಲ್ಲ.
ಮನುಷ್ಯನನ್ನು ಇನ್ನೊಂದು ಮನುಷ್ಯನ ಜೊತೆ ಕೊಂಡಿಯನ್ನು ಜೋಡಿಸ್ತಾ ಇದ್ದಾರಲ್ಲ ನೀರಿನ ಮುಖಾಂತರ, ಕಲ್ಸಕ್ಕರೆಯ ಮುಖಾಂತರ ಅಂತ ನಂಗೆ ಅನ್ನಿಸ್ತು. ಬಹುಶಃ ಅವತ್ತು ನನ್ನ ಲೈಫಿನ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್. ನಾನು ಬದುಕಿದ್ರೆ ಹೀಗೆ ಬದುಕಬೇಕಲ್ವಾ ಅಂತ ಅನ್ನಿಸ್ತು, ಎಲ್ಲರಿಗೋಸ್ಕರನೇ ಬದುಕಬೇಕಲ್ವಾ ಅಂತ ಅನ್ನಿಸ್ತು. ನನಗೆ ಇನ್ಸ್ಟೆನ್ಸ್ ತುಂಬ ಚಿಕ್ಕದು. ಆಮೇಲೆ ಗೊತ್ತಾಯಿತು ಅವ್ರು ನನ್ನ ಸ್ನೇಹಿತರ ಚಿಕ್ಕಪ್ಪ ಅಂತ, ಸುಬ್ರಹ್ಮಣ್ಯ ಅಂತ ನನ್ನ ಸ್ನೇಹಿತರು, ಚಾರ್ಟೆಡ್ ಅಕೌಂಟೆಂಟ್, ಅವರ ಚಿಕ್ಕಪ್ಪ ಅಂತ ಗೊತ್ತಾಯಿತು. ತುಂಬ ಅಭಿಮಾನ ಹುಟ್ಟಿತು. ಈ ಕಥೆಯನ್ನು ನಾನು ಎಲ್ಲೆಲ್ಲಿ ಮ್ಯಾನೇಜ್ಮೆಂಟ್ ಸೀರೀಸ್ ಮಾತಾಡ್ಲಿಕ್ಕೆ ಹೋಗ್ತೀನಿ ಅಲ್ಲೆಲ್ಲ ಈ ಕಥೆಯನ್ನು ಹೇಳಿದ್ದೀನಿ. ತುಂಬ ದೊಡ್ಡ ಆದರ್ಶ ಅಲ್ಲ ಇದು. ತನ್ನ ಕೆಲಸ ಕೆಲಸದಿಂದ ತಾನು ಆಧ್ಯಾತ್ಮಿಕತೆಯ ಕಡೆಗೆ ಹೇಗೆ ಹೋಗಬಹುದು ಅನ್ನೋದನ್ನು ಒಂದು ಸಣ್ಣ ಉದಾಹರಣೆಯಲ್ಲಿ ತೋರಿಸ್ಕೊಂಡ್ರು. ನಮ್ಮೆಲ್ಲರಿಗೂ ಈ ಅವಕಾಶ ಇದೆ. ನನಗೆ ಮನೆಗೆ ಒಬ್ಬರು ತರಕಾರಿ ಕೊಡೋಕ್ಕೆ ಬರೋರು, ಪರ್ಟಿಕ್ಯುಲರ್ಲಿ ಸೊಪ್ಪು ಕೊಡೋಕ್ಕೆ ಬರೋರು. ಅವ್ರಿಗೆ ಎಪ್ಪತ್ತು ವರ್ಷ ವಯಸ್ಸು. ಸೈಕಲ್ ಹೊಡ್ಕೊಂಡು ಬರೋರು. ಅವ್ರು ಹೊಡ್ಕೊಂಡು ಬರೋವಾಗೆಲ್ಲ ನಾನು ನಿಲ್ಲಿಸ್ಬಿಟ್ಟು ಸೊಪ್ಪು ತೊಗೋತಾ ಇದ್ದೆ. ಈ ಇನ್ಸ್ಟೆನ್ಸ್ ಆದಮೇಲೆ ನನ್ನ ಪರಿವರ್ತನೆ. ಸೊಪ್ಪು ತೊಗೋತಾ ಇದ್ದೆ, ನಂಗೆ ಬೇಕೋ ಬೇಡೋ ಅವ್ರ ಹತ್ರ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ತೊಗೋತಾ ಇದ್ದೆ. ಒಂದಿನ ಅವ್ರನ್ನ ನಿಲ್ಲಿಸಿ ಕೇಳಿದೆ, ಈ ವಯಸ್ಸಿನಲ್ಲಿ ನೀವು ಇದೆಲ್ಲ ಮಾಡಬೇಕಾ ಅಂತ. ಇಲ್ಲ, ಹೀಗೆ ಮಾಡದೇ ಇದ್ದರೆ ನನಗೆ ಮನೆಯಲ್ಲಿ ಊಟ ಇರಲ್ಲ, ಅವ್ರಿಗೆ ಹೋಗಿ ನನಗೆ ಬಿಟ್ಟಿ ಊಟ ಹಾಕಿ ಅಂತ ಹೇಳೋಕ್ಕೆ ನನಗೆ ಕಷ್ಟ ಆಗತ್ತೆ, ಅವ್ರಿಗೂ ಕಷ್ಟ ಆಗತ್ತೆ, ಮಗ ಸೊಸೆ ಇಬ್ಬರೂ ಇದ್ದಾರೆ, ನನ್ನ ಬರ್ಡನ್ ಅವ್ರಿಗೆ ಯಾಕೆ ಬೇಕು, ಹಾಗಾಗಿ ಅವತ್ತಿನ ದಿನದ ಖರ್ಚನ್ನು ನಾನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಸ್ವಾಭಿಮಾನದಲ್ಲಿ ನಾನು ದುಡಿತಾ ಇದ್ದೀನಿ ಅಂತ. ಮನೆ ಪರಿಸ್ಥಿತಿ ಚೆನ್ನಾಗಿದೆಯೋ ಇಲ್ಲೋ ಗೊತ್ತಿಲ್ಲ ನಮಗೆ, ಆದರೆ ಆ ಮನಸ್ಸಿನ ಸ್ಥಿತಿ ಎಷ್ಟು ಚೆನ್ನಾಗಿತ್ತಂತಂದರೆ ತಾನು ಇನ್ನೊಬ್ಬರಿಗೆ ಹೊರೆ ಆಗಬಾರ್ದು ಅನ್ನುವ ಆ ಅಜ್ಜನ ಮನಸ್ಥಿತಿ. ಬಹುಶಃ ಇವರೆಲ್ಲ ನಮ್ಮ ಲೈಫಲ್ಲಿ ಪಾಠ ಹೇಳ್ಕೊಡ್ತಾ ಇದ್ದಾರೆ. ಇವ್ರದೆಲ್ಲ ವಿಸ್ಡಮ್, ನಮಗಿರೋದೆಲ್ಲ ಡೇಟಾ ಆ್ಯಂಡ್ ನಾಲೆಜ್ ಅಷ್ಟೇ. ಅಂದರೆ ತುಂಬ ಮಾಹಿತಿ ಇದೆ, ಆದರೆ ಯಾವ ಮಾಹಿತಿಯನ್ನು ಯಾವತ್ತು ಬಳಸಬೇಕು, ಹೇಗೆ ಬಳಸಬೇಕು ನಮಗೆ ಗೊತ್ತಿಲ್ಲ. ಈ ಈ ವ್ಯಕ್ತಿಗಳು ನೋಡಲಿಕ್ಕೆ ಸಾಧಾರಣ ಜನ, ಆದರೆ ಅಸಾಧಾರಣವಾದ ಶಕ್ತಿ ಅಥವಾ ಮೆಸೇಜನ್ನು ನಮಗೆ ಕೊಡ್ತಾ ಇದ್ದಾರೆ ಅಂತ. ನನಗೆ ನಿಮಗೆಲ್ಲರಿಗೂ ಒಂದು ಮೆಸೇಜ್ ಇದೆ. ನಾವು ಬದುಕುವಾಗ ಇನ್ನು ನಾಲ್ಕು ಜನನ ಚೆನ್ನಾಗಿ ಬದುಕಿಸೋದಕ್ಕೆ ತುಂಬ ಖರ್ಚಾಗಲ್ಲ, ಒಂದು ಮನಸ್ಥಿತಿ ಬೇಕು. ನಾವು ಊಟ ಮಾಡ್ತಾ ಇದ್ದೀವಿ, ತಿಂಡಿ ತಿಂತಾ ಇದ್ದೀವಿ, ತಕ್ಷಣಕ್ಕೆ ಯಾರೋ ಬಂದರು, ಅವ್ರು ಬಂದವ್ರು ಮನೆ ಕೆಲಸದವರು ಆಗಿರ್ಬೋದು, ಬಂದವರು ಯಾರೋ ಸ್ನೇಹಿತರಾಗಿರ್ಬೋದು, ಅಜ್ಞಾತ ವ್ಯಕ್ತಿ ಆಗಿರ್ಬೋದು, ಸ್ವಲ್ಪ ಕೇರ್ ತಗೊಂಡು ಅವ್ರನ್ನ ಒಳಗೆ ಕರೆಸಿ ಒಂದು ಕಾಫಿ ಕೊಟ್ಟು ತಿಂಡಿ ಕೊಟ್ಟು ಕಳಿಸ್ಕೊಡ್ಬಹುದು. ತುಂಬ ಖರ್ಚಾಗೋಗುತ್ತೆ ಅಂತಲ್ಲ, ಅದಕ್ಕೊಂದು ಮಾನಸಿಕ ಸ್ಥಿತಿ ಬೇಕು. ಮನಸ್ಸಿನ ಸ್ಥಿತಿ ಇನ್ನೊಂದು ಸ್ವಲ್ಪ ಎತ್ತರಕ್ಕೆ ಹೋಗಬೇಕು. ಅತಿಥಿ ದೇವೋಭವ ಅನ್ನುವ ಸ್ಥಿತಿ ಇದು. ಬಂದವರೆಲ್ಲರೂ ನಮ್ಮ ಸ್ನೇಹಿತರಾಗಬೇಕು ಅನ್ನುವ ಸ್ಥಿತಿ, ಅವರು ಚೆನ್ನಾಗಿರಬೇಕು ಅನ್ನುವ ಮನಸ್ಥಿತಿ ಬೇಕು. ನನ್ನ ಬದುಕು ನನಗೋಸ್ಕರ ಅಲ್ಲ, ನಾನು ನಾಲ್ಕು ಜನರಿಗೋಸ್ಕರ ಬದುಕಬೇಕು ಅನ್ನುವ ಮನಸ್ಥಿತಿ ಬರೋದೇನೆ ಫೋರಮ್. ನನ್ನ ಜೊತೆ ಇನ್ನೂ ನಾಲ್ಕು ಜನ ಚೆನ್ನಾಗಿರಬೇಕು ಅನ್ನುವ ಮನಸ್ಥಿತಿನೇ ಫೋರಮ್. ಸ್ವಲ್ಪ ಶ್ರಮ ಜಾಸ್ತಿ ಆಗುತ್ತೆ, ಒಂದು ಸ್ವಲ್ಪ ಖರ್ಚಾಗ್ಬೋದು, ಆದರೆ ಸ್ನೇಹಿತರನ್ನು ಜಾಸ್ತಿ ಮಾಡಿಕೊಡುತ್ತೆ, ನೆಟ್ವರ್ಕನ್ನು ಜಾಸ್ತಿ ಮಾಡಿಕೊಡುತ್ತೆ. ಆವತ್ತಿನ ದಿನ ನನ್ನ ಮೊರೇಲ್ ತುಂಬ ಜಾಸ್ತಿ ಇರೋದು. ಆ ಅಜ್ಜನಿಗೆ ನಾನು ಕಾಫಿ ಕೊಟ್ಟಾಗ, ಅಜ್ಜನ ಕರೆದು ಯಾವತ್ತೋ ಒಂದಿನ ಒಳಗೆ ತಿಂಡಿ ಕೊಟ್ಟಾಗ ನನ್ನ ಮೊರೇಲ್ ತುಂಬ ಚೆನ್ನಾಗಿರೋದು. ಹಾಗೆ ಯಾವತ್ತು ಯಾವತ್ತು ನಾನು ನನಗಲ್ಲ ಬೇರೆಯವ್ರಿಗೋಸ್ಕರ ಬದುಕ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ, ಅವತ್ತೆಲ್ಲ ನನ್ನ ಎನರ್ಜೀಸ್ ಜಾಸ್ತಿ ಇರುತ್ತೆ, ನನಗೆ ಸ್ವಗೌರವ ಜಾಸ್ತಿ ಆಗುತ್ತೆ.
ಬಹುಶಃ ಅವತ್ತಿನ ಎನರ್ಜೀಸ್, ಅವತ್ತಿನ ನನ್ನ ಸಾರ್ಥಕತೆ ತುಂಬ ಜಾಸ್ತಿ. ನನಗೊಂದು ಪದ್ಯ ಹೇಳಿ ನಿಲ್ಲಿಸ್ತೀನಿ. ಎಲ್ಲ ಒಂದು ಅನಾಮಿಕ ಬರೆದಂತಹ ಪದ್ಯ. ತುಂಬ ದೊಡ್ಡ ದೊಡ್ಡ ಭಗವದ್ಗೀತೆಯ ಶ್ಲೋಕಗಳು ಹೇಳೋದಾಗಲಿ ಅಥವಾ ಮಂಕುತಿಮ್ಮನ ಕಗ್ಗ ಕಲಿಯೋದಾಗಲಿ, ಇದೆಲ್ಲದಕ್ಕಿಂತ ತುಂಬ ಎತ್ತರವಾದ್ದು ಅಂತ ನಂಗೆ ಅನ್ನಿಸ್ತು. ಯಾವುದೂ ಇದು ಹೋಲಿಕೆ ಅಲ್ಲ. ಬದುಕೊಂದು ದೊರಕಿತ್ತು ಮತ್ತೊಬ್ಬರಿಗೆ ಬೆಳಕಾಗಲೆಂದು, ಸಮಯ ಸರಿದು ಹೋಗುತ್ತಿದೆ ಕಾಗದದ ತುಂಡುಗಳನ್ನು ಗಳಿಸುವುದರಲ್ಲಿ. ಇಷ್ಟು ಹಣ ಪೇರಿಸಿ ಮಾಡುವುದೇನು, ಕೊನೆ ದಿರಿಸಿನಲ್ಲಿ ಜೇಬಿಲ್ಲ, ಮಸಣದಲ್ಲಿ ತಿಜೋರಿ ಇಲ್ಲ, ಯಮನದೂತರು ಲಂಚ ಮುಟ್ಟುವುದಿಲ್ಲ. ಇದನ್ನು ನಾನು ಪ್ರತಿನಿತ್ಯ ಓದ್ಕೋತೀನಿ. ಓದ್ಕೊಂಡು ಭಗವದ್ಗೀತೆಯ ಪೂರ್ಣ ಸಾರ ನೋಡ್ಕೊಂಡಾಗ ಇದೇ ಆಗಿರುತ್ತೆ. ಮಂಕುತಿಮ್ಮನ ಕಗ್ಗದ ಪೂರ್ಣ ಸಾರ ಏನಂತಂದರೆ ಮಾನವೀಯತೆಯಿಂದ ಬದುಕೋದೇ ಆಗಿರುತ್ತೆ. ಭೋಗ, ದಾನ, ನಾಶ ಅಂತ ಮೂರು ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ. ಭೋಗಿಸುವ ಹಕ್ಕು ನನಗೆ ಯಾವಾಗಲೂ ಇದೆ, ಭೋಗಿಸುವುದು ಮುಗಿದ ತಕ್ಷಣ ಎಕ್ಸಸ್ಸನ್ನು ದಾನ ಮಾಡುವಂತಾನೆ. ಇದು ಎರಡೂ ಆಗದೇ ಇದ್ದರೆ ನಾಶ ಆಗತ್ತೆ ಅಂತ. ಮನೆಗೆ ಎರಡು ಕೆ ಜಿ ಯಾರೋ ಹಣ್ಣು ತಂದು ಕೊಟ್ಟಿದ್ದಾರೆ ಅಥವಾ ಸ್ವೀಟ್ಸ್ ತಂದು ಕೊಟ್ಟಿದ್ದಾರೆ, ನಾವೇ ತಿಂದರೆ ಶುಗರ್ ಕಂಪ್ಲೇಂಟ್ ಬರುತ್ತೆ. ಅದರ ಜೊತೆಲಿ ಕೊಟ್ಟು ಇನ್ನೊಂದು ನಾಲ್ಕು ಜನಕ್ಕೆ ಕೊಟ್ಟು ತಿಂದಾಗ ನನಗೆ ಶುಗರ್ ಕಂಪ್ಲೇಂಟು ಬರೋಲ್ಲ, ನಾಲ್ಕು ಜನರ ಜೊತೆ ಸ್ನೇಹಿತತನವೂ ಜಾಸ್ತಿ ಆಗುತ್ತೆ. ಇದು ಎರಡೂ ಆಗದೇ ಇದ್ದಾಗ ಬಾಳೆಹಣ್ಣಾಗಲಿ ಸ್ವೀಟ್ಸ್ ಆಗಲಿ ಕೊಳ್ತೋಗುತ್ತೆ. ಹಾಗೆ ನಮ್ಮ ಬುದ್ಧಿ, ಐಶ್ವರ್ಯ, ನಮ್ಮ ಅಂತಸ್ತು ಎಲ್ಲವೂ ಕೂಡ ಎಲ್ಲವೂ ಯಾವತ್ತೋ ಒಂದಿನ ನಶಿಸಿ ಹೋಗುತ್ತೆ. ನಶಿಸಿ ಹೋಗೋದಕ್ಕೆ ಮುಂಚೆ ಒಂದು ಸಾರ್ಥಕತೆಯ ಜೀವನ ಬೇಕು. ಆ ಸಾರ್ಥಕತೆಯ ಜೀವನವನ್ನು ಯೋಚನೆ ಮಾಡುವುದು, ಅಳವಡಿಸುವುದೇ four M. The stronger mind ಏನಂತಂದರೆ ಇನ್ನು ನಾಲ್ಕು ಜನರ ಜೊತೆ ಚೆನ್ನಾಗಿ ಬದುಕು, ಬದುಕಿಸು ಅಂತ ಹೇಳುತ್ತೆ. ಆ ಸೀರೀಸನ್ನೇ ನಾವು ನೂರ ಎಂಟು ದಿನಗಳು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗಲಿ. Thank you.